ನಮಸ್ತೆ ಎಲ್ರಿಗೂ, welcome back to Rashmi Mallikarjun YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಮಕ್ಕಳು ಕೂತ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ನಾನು ಕೂತಿದ್ನಲ್ಲ ದೀಪ ಹಚ್ಚಲಿಕ್ಕೆ, ಅವರು ಬಂದು ಕೂತ್ಕೊಂಡ್ರು. ಸುಮ್ಮನೆ ಕೂರಿಸ್ಕೊಂಡು ಕೂತಿದ್ದೆ 10 ನಿಮಿಷ, ಏನು ಮಾಡ್ತಾರೆ ನೋಡೋಣ ಅಂತ. ದೀಪ ಉರಿತಾ ಇದೆಯಲ್ಲ, ಅದನ್ನ ನೋಡೋಕ್ಕೆ ಅವ್ರಿಗೆ ತುಂಬ ಇಷ್ಟ. ಯಾವಾಗ ದೀಪ ಹಚ್ಚಿದ್ರು ಪೂಜೆ ಮಾಡೋಕೆ ಹೋದ್ರೂ ಬಂದು ಅವರು ಜಾಯಿನ್ ಆಗ್ತಾ ಇರ್ತಾರೆ. ಮಕ್ಳಿಗೆ ಖುಷಿ ಅಲ್ವಾ, ನಾವು ಅದಕ್ಕೆ 10 ನಿಮಿಷ ಕೂರಿಸ್ಕೊಂಡು ಅವ್ರಿಗೂ ಕೈ ಮುಗೀರಿ ಅಂದರೆ ಕೈ ಮುಗಿತಾರೆ. ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ಕೈ ಮುಗಿತಾ ಇದ್ದಾನೆ. ಅದಕ್ಕೆ ನಾನು ಕೂರಿಸ್ಕೊಂಡು ಕೂತಿದ್ದೆ. ದೇವ್ರ ದೀಪ ಎಲ್ಲ ಹಚ್ಚಿದಾಯಿತು. ಎಷ್ಟೇ ಎದ್ದೊಳಕ್ಕೆ ಟ್ರೈ ಮಾಡ್ತಾಯಿದ್ರು ಅವ್ರು ಅಲ್ಲೇ ಕುತ್ಕೊತಾಯಿದ್ರು, ಎದ್ದೇಳೋಕ್ಕೂ ಬಿಡ್ತಾ ಇರಲಿಲ್ಲ, ಅವರು ಹೊರಗಡೆ ಹೋಗ್ತಾ ಇರಲಿಲ್ಲ. ದೇವ್ರ ಮನೆ ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಏನು ಮಾಡೋದು, ಮಕ್ಳಿಗೋಸ್ಕರ ಕೂತಿದ್ದೆ ಸುಮ್ಮನೆ. ಕೆಲಸ ಇರುತ್ತೆ ತುಂಬ. ನಿಮ್ಮ ಮನೇಲೂ ಇದೇ ಥರ ಮಕ್ಕಳಿದ್ದಾರ, ಇದೇ ಥರ ಆಟ ಆಡ್ತಾರ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವ್ರ ಪೂಜೆ ಎಲ್ಲ ಆಯಿತು. ಮಕ್ಕಳನ್ನು ಕರ್ಕೊಂಡು ಸೈಡಿಗೆ ಕೂರಿಸ್ಬಿಟ್ಟು ನಾನು ಮುಗಿಸ್ದೆ. ನೆಕ್ಸ್ಟ್ ಡೇ ಲಾಗಿದ್ದು, ಮಕ್ಕಳು ನಮ್ಮ ಅಕ್ಕರ ಮನೆಗೆ ಹೋಗ್ತಾಯಿದ್ರು. ಅವ್ರನ್ನ ರೆಡಿ ಮಾಡಿ ನಮ್ಮ ಅಮ್ಮನ ಜೊತೆ ನಮ್ಮ ಮನೆಯವ್ರು ಕರ್ಕೊಂಡೋಗಿ ಬಿಟ್ಟು ಬಂದರು. ಇಬ್ರಿಗೂ ಹೋಗಬೇಕು ಆಚೆ ಅಂದರೆ ಅದೇನು ಖುಷಿ ಅಂತ ಹೇಳ್ತೀರಾ. ಅಲ್ಲಿಂದ ನಾನು ಅವ್ರನ್ನ ಕಳಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ, Thursday ಇರೋದ್ರಿಂದ ಪೂಜೆ ಮುಗಿಸ್ದೆ. ಕಾರ್ತಿಕೆ ಅಲ್ವಾ ಇವಾಗ, ಎಲ್ಲರ ಮನೆ ಮುಂದೆನೂ ದೀಪ ಹಚ್ತಾರೆ. ಹಾಗೆ ನಾನು ಕೂಡ ಹಚ್ಚಿದ್ದೀನಿ. ದೇವ್ರ ದೀಪ ಹಚ್ಚಿದ್ರೆ ಒಳ್ಳೆಯದು. ಅಲ್ಲಿಂದ ನಾವು ರಾಯರ ಮಠಕ್ಕೆ ಹೋದ್ವಿ. ರಾಯರ ಮಠಕ್ಕೆ ಹೋಗೋದಂದರೆ ತುಂಬ ಇಷ್ಟ ನನಗೆ. ದೇವ್ರಿಲ್ದಲೇ ನಾವಿಲ್ಲ. ದೇವರು ಎಷ್ಟು ಕರುಣೆ ತೋರಿಸ್ತಾರೋ ನಾವು ಅಷ್ಟೇ ಭಕ್ತಿಯಿಂದ ಮಾಡಬೇಕಾಗುತ್ತೆ ಪೂಜೆನೆಲ್ಲ. ಇವತ್ತು ಕಾರ್ತಿಕೆ ಇರೋದ್ರಿಂದ, ಇವಾಗ ಕಾರ್ತಿಕೆ ನಡೀತಿದೆಯಲ್ಲ, ದೀಪೋತ್ಸವ ಕೂಡ ಇತ್ತು. ನನ್ನ ಗುಡ್ ಲಕ್ ಅನಿಸುತ್ತೆ, ಹೋಗಿದ ತಕ್ಷಣ ದೀಪೋತ್ಸವ ನಡೀತಾ ಇತ್ತು. ನಮಗೂ ಬತ್ತಿ ಕೊಟ್ಟಿದ್ರು ದೀಪ ಹಚ್ಚಲಿಕ್ಕೆ, ನನಗೂ ಅದೃಷ್ಟ ಸಿಕ್ತು. ಅಲ್ಲಿ ಹೋಗಿ ದೇವ್ರು ನೋಡೋದೇ ಒಂದು ಖುಷಿ. ನನ್ಗೆ ದೇವಸ್ಥಾನಕ್ಕೆ ಹೋದ್ರೇ ನನಗೆ ಒಂಥರ ಮನ್ಸಿಗೆ ತೃಪ್ತಿ ಆಗುತ್ತೆ, ಕಣ್ಣಲ್ಲಿ ನೀರು ಕೂಡ ಬಂದ್ಬಿಡುತ್ತೆ. ಏನೇ ಕಷ್ಟ ಇದ್ದರೂ ದೇವ್ರ ಹತ್ರನೇ ಅಲ್ವಾ ನಾವು ಹೇಳ್ಕೊಳ್ಳೋದು, ಜನಗಳ ಹತ್ರ ಹೇಳ್ಕೊಳಕ್ಕಾಗೋದಿಲ್ಲ. ಹಾಗೆ ದೀಪ ಎಲ್ಲ ಹಚ್ಚಿದಾಯಿತು. ಪ್ರಸಾದ ಕೂಡ ಕೊಡ್ತಾರೆ ಅಲ್ಲೇ. ಪ್ರತಿ ಗುರುವಾರನೂ ಕೂಡ ಪ್ರಸಾದ ಇರುತ್ತೆ, ದೀಪ ಹಚ್ಬೋದು. ಹಾಗೆ ಪ್ರತಿ ಗುರುವಾರ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸ ಇರೋದ್ರಿಂದ ದೀಪೋತ್ಸವ ನಡೆಸ್ತಾರೆ. ಹಾಗಾಗಿ 250 ರೂಪಾಯಿ ಏನೋ ತೊಗೊತಾರೆ. ನಾವು ಕೂಡ ಮಾಡಿಸ್ಬೋದು, ಯಾರು ಬೇಕಾದರೂ ಹೋಗಿ ಮಾಡಿಸ್ಬೋದು. ಪೂರ್ಣ ಪ್ರಜ್ಞಾ ಲೇಔಟಲ್ಲಿ ಇದು ರಾಘವೇಂದ್ರ ಸ್ವಾಮಿ ಮಠ ಇರೋದು. ಎಲ್ಲ ಏರಿಯಾದಲ್ಲೂ ಇದೆ. ನಿಮಗೂ ಯಾರಿಗಾದ್ರೂ ಹೋಗಿ ಪೂಜೆ ಮಾಡಿಸ್ಬೇಕು ಅನಿಸಿದ್ರೆ, ಈ ಥರ ದೀಪೋತ್ಸವ ಮಾಡಿಸ್ಬೇಕು ಅನಿಸಿದ್ರೆ ದಯವಿಟ್ಟು ಹೋಗಿ ಮಾಡಿಸಿ. ದೇವ್ರಿಗೆ ಎಷ್ಟು ಸೇವೆ ಮಾಡ್ತೀವೋ ಅಷ್ಟು ನಮ್ಮನ್ನು ಕಾಪಾಡ್ತಾನೆ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ಲೈಫಲ್ಲೂ ತುಂಬ ಅನುಭವ ಆಗಿದೆ. ನಾನು ರಾಯರನ್ನ ತುಂಬ ನಂಬ್ತೀನಿ. ರಾಯರ್ ಎಷ್ಟು ನಂಬ್ತೀನಿ ಅಂದರೆ ನಂಗೆ ಒಂದೊಂದು ಸಲ ಕಣ್ಣಲ್ಲಿ ನೀರೇ ಬಂದುಬಿಡುತ್ತೆ.
ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು, ನಾವು ಪ್ರಸಾದ ಎಲ್ಲ ತಿಂದ್ಬಿಟ್ಟು ಮನೆಗೆ ಹೋಗ್ತಾಯಿದ್ವಿ. ಮಳೆ ಕೂಡ ಬಂದುಬಿಡ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.